ಇದು ನೈಜವಾಗಿ ಕಾಣಿಸುತ್ತಿದೆ ಅಲ್ಲವೇ? ಆದರೆ ಇದು ಎ ಐ ವಿಡಿಯೋಗಳು ಎಂದು ಹೇಳಿದರೆ ನಿಮಗೆ ಹೇಗೆನಿಸಬಹುದು? ಈ ಎ ಐ ವಿಡಿಯೋಗಳಿಂದಾಗಿ ಹಲವರು ಲಕ್ಷಾಂತರ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಇತ್ತೀಚೆಗೆ ಎ ಐ ಮತ್ತು ಡೀಪ್ ಫೇಕ್ ವಿಡಿಯೋಗಳನ್ನು ಬಳಸಿಕೊಂಡು ವಂಚಕರು ಜನರನ್ನು ಮೋಸ ಮಾಡುತ್ತಿದ್ದಾರೆ. ಮುಖೇಶ್ ಅಂಬಾನಿ, ನಾರಾಯಣಮೂರ್ತಿ, ಸದ್ಗುರು ಇವರಂತಹ ಪ್ರಸಿದ್ಧ ವ್ಯಕ್ತಿಗಳ ನಕಲಿ ವಿಡಿಯೋಗಳನ್ನು ಬಳಸಿಕೊಂಡು ಮೋಸಗಾರರು ನಕಲಿ ಹೂಡಿಕೆ ಯೋಜನೆಗಳನ್ನು ಪ್ರಸಾರ ಮಾಡುತ್ತಿದ್ದಾರೆ. ಎ ಐ ಮೂಲಕ ತಯಾರಿಸಿದ ನಕಲಿ ವಿಡಿಯೋವನ್ನು ನಂಬಿ ಒಬ್ಬರು ರೂಪಾಯಿ ಒಂದು ಪಾಯಿಂಟ್ ಐದು ಲಕ್ಷ ಹೂಡಿಕೆಯನ್ನು ಮಾಡಿದ್ದರು. ಆರಂಭದಲ್ಲಿ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳು ಲಾಭವಾಗುತ್ತಿದ್ದಂತೆ ಈ ನಕಲಿ ಹೂಡಿಕೆ ಯೋಜನೆಯನ್ನು ಮತ್ತಷ್ಟು ನಂಬಿದರು. ನಂತರ ಅವರು ಹೆಚ್ಚಿನ ಮೊತ್ತವನ್ನು ಹೂಡಿಕೆ ಮಾಡಿ ಅಂತಿಮವಾಗಿ ಬರೋಬ್ಬರಿ ಐವತ್ತೇಳು ಲಕ್ಷ ರೂಪಾಯಿಗಳನ್ನು ಕಳೆದುಕೊಂಡರು. ಮತ್ತೊಂದು ಪ್ರಕರಣದಲ್ಲಿ ಬೆಂಗಳೂರಿನ ಐವತ್ತೇಳು ವರ್ಷದ ಮಹಿಳೆಯೊಬ್ಬರು ಯೂಟ್ಯೂಬ್ನಲ್ಲಿ ಸದ್ಗುರು ಅವರ ನಕಲಿ ಎ ಐ ವಿಡಿಯೋವನ್ನು ನೋಡಿ ಆ ವಿಡಿಯೋದಲ್ಲಿ ಶಿಫಾರಸು ಮಾಡಿದ ಒಂದು ಟ್ರೇಡಿಂಗ್ ಆ್ಯಪ್ ಅನ್ನು ನಂಬಿದರು. ಮೋಸಗಾರರಿಂದ ಅವರಿಗೆ ಕರೆಗಳು ಬರಲು ಶುರುವಾಯಿತು. ಎರಡು ತಿಂಗಳಲ್ಲಿ ಅವರು ಸರಿಸುಮಾರು ಮೂರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗಳನ್ನು ಕಳೆದುಕೊಂಡರು. ಇಂತಹ ಮೋಸದ ನಕಲಿ ಎ ಐ ವಿಡಿಯೋಗಳಿಗೆ ಬಲಿಯಾಗಿ ನಿಮ್ಮ ಹಣವನ್ನು ಕಳೆದುಕೊಳ್ಳಬೇಡಿ. ವಿಡಿಯೋಗಳಲ್ಲಿ ಪ್ರಸಿದ್ಧ ವ್ಯಕ್ತಿಗಳು ಇದ್ದಾರೆ ಎಂದು ಆ ವಿಡಿಯೋಗಳನ್ನು ಸಂಪೂರ್ಣವಾಗಿ ನಂಬಬೇಡಿ. ಎ ಐ ಮತ್ತು ಡೀಪ್ ಫೇಕ್ ವಿಡಿಯೋಗಳು ಬಹಳ ನೈಜವಾಗಿ ಕಾಣಬಹುದು. ಎಚ್ಚರದಿಂದಿರಿ. ವಾಟ್ಸ್ಆ್ಯಪ್, ಯೂಟ್ಯೂಬ್ ಅಥವಾ ಟೆಲಿಗ್ರಾಮ್ ಮೂಲಕ ಬಂದಿರುವ ಯೋಜನೆಗಳಲ್ಲಿ ಎಂದಿಗೂ ಹೂಡಿಕೆ ಮಾಡಬೇಡಿ. ಅಪರಿಚಿತ ಮೂಲಗಳಿಂದ ಬಂದ ಲಿಂಕ್ ಅನ್ನು ಒತ್ತಬೇಡಿ. ಯಾವುದೇ ಅನುಮಾನಾಸ್ಪದ ಆನ್ಲೈನ್ ಚಟುವಟಿಕೆ ಕಂಡುಬಂದಲ್ಲಿ ಅದನ್ನು ತಕ್ಷಣ cyber crime dot G O V dot ಇನ್ನಲ್ಲಿ ವರದಿ ಮಾಡಿ ಅಥವಾ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ. ಧನ್ಯವಾದಗಳು.